ಹಾಯ್ ಎಲ್ರಿಗೂ ನಮಸ್ಕಾರ. Welcome to my YouTube channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಕರ್ಣ ಸಾಹಿತ್ಯ ಪಾನಿಪುರಿ ತಿನ್ನುವ ಸ್ಪರ್ಧೆಯನ್ನು ಇಟ್ಕೊಂಡಿರ್ತಾರೆ. ಲಾಸ್ಟ್ ಖಾಲಿ ಆಗ್ತಾ ಬರ್ತಾ ಇರುತ್ತೆ. ಅವಾಗ ಮನಸ್ಸಲ್ಲಿ ಅನ್ಕೊತಾನೆ ಕರ್ಣ, ನೀವು ಇಷ್ಟು ಖುಷಿಯಾಗಿ ತಿಂತಾಯಿದ್ದೀರ ಅಂದ್ರೆ ನಾನೇ ಸೋತ್ ಬಿಡೋದು ಬೆಟ್ರು ಅಂತ ಮನಸ್ಸಲ್ಲಿ ಅನ್ಕೊಂಡು, ಹೌದ್ರಿ ಸಾಹಿತ್ಯ, ನೀವು ಹೇಳಿದ ಕರೆಕ್ಟು, ನೀವು ಹೇಳ್ದಾಗೆ ಪಾನಿಪುರಿ ತಿನ್ನೋಕ್ಕಾಗಲ್ಲ, ನೀವೇ ಈ ಪಂದ್ಯದಲ್ಲಿ ಗೆದ್ರಿ, ನಾನೇ ಸೋತೆ ಅಂತ ಹೇಳ್ತಾನೆ. ಅದಕ್ಕೆ ಸಾಹಿತ್ಯ ಖುಷಿ ಪಡ್ತಾಳೆ. ಅದಕ್ಕೆ ಈಗ ನೀವು ಗೆದ್ದಿರೋ ಖುಷೀಲಿ ಲಾಸ್ಟ್ ಒಂದು ಪಾನಿಪುರಿ ಉಳಿದಿದೆ, ತೊಗೊಳ್ಳಿ ತಿನ್ನಿ ಅಂತ ಕೊಡ್ತಾನೆ ಕರ್ಣ. ಅದನ್ನು ಇಸ್ಕೊಂಡು ತಿಂತಾಳೆ ಸಾಹಿತ್ಯ. ಆವಾಗ ಒಂಥರ ಬೇಜಾರಲ್ಲಿ ಇರ್ತಾಳೆ. ಅದಕ್ಕೆ ಕರ್ಣ ನೋಡ್ಕೊತ, ಯಾಕೆ ಈ ಥರ ಸಪ್ಪಗಿದ್ದೀರ, ಏನಾಯಿತು, ಯಾಕೆ ಬೇಜಾರಲ್ಲಿದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ಸಾಹಿತ್ಯ ಹೇಳ್ತಾಳೆ, ಏನಿಲ್ಲ ಕರ್ಣ, ನನಗೂ ಒಂದು ಆಸೆ ಇತ್ತು, ಅಪ್ಪನ ಈ ಥರ ಮಧ್ಯರಾತ್ರಿಯಲ್ಲಿ ಪಾನಿಪುರಿನ ತಿನ್ನಬೇಕು ಅಪ್ಪನ ಜೊತೇಲಿ ಅನ್ನೋದು ಆಸೆ ಇತ್ತು ನನಗೆ, ಆದರೆ ನೆರವೇರಲಿಲ್ಲ, ಏನಿಲ್ಲ. ಆ ಆಸೆನ ನೀವು ನೆರವೇರಿಸಿದ್ರಿ, ನನಗೆ ತುಂಬ ಖುಷಿಯಾಯಿತು ಕರ್ಣ, thanks ಕರ್ಣ ಅಂತ ಹೇಳ್ತಾಳೆ. ಅದಕ್ಕೆ ಕರ್ಣ ಹೇಳ್ತಾನೆ, ಪರವಾಗಿಲ್ಲ ಬಿಡು, ಇಷ್ಟಕ್ಕೆಲ್ಲ thanks ಯಾಕೆ ಹೇಳ್ತೀರಾ ಸಾಹಿತ್ಯ, ಇದೆಲ್ಲ ಫೀಲ್ ಮಾಡ್ಕೋಬೇಡಿ, ಸರಿ ಆಯಿತು ಬನ್ನಿ, ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳ್ತಾನೆ. ಅದಕ್ಕೆ ಸರಿ ಆಯಿತು ಅಂತ ಅವಳು ಖುಷಿ ಪಡ್ತಾಳೆ. ಆಮೇಲೆ ಇಲ್ಲಿ ಮನೇಲಿ ಭರತ್ ಹತ್ರ ಬಂದು ಕೂತಿರ್ತಾಳೆ ಅರುಂಧತಿ. ಭರತ್ ಕೇಳಿಸ್ಕೊಂಡಿರ್ತಾನೆ, ಯಾರಮ್ಮ ಏನು ಅನ್ಯಾಯ ಆಗಿದೆ ನನಗೆ ಅಂತ ಕೇಳ್ತಾನೆ. ಏನಿಲ್ಲ ಭರತ, ಆಯಿ ಹೇಳ್ತಾ ಇದ್ರಲ್ಲ ನಿನಗೆ ಅನ್ಯಾಯ ಆಗ್ತಿದೆ, ಕರ್ಣನಿಗೆ ತೋರಿಸೋ ಪ್ರೀತಿ ಮೊಮ್ಮಗನಿಗೆ ತೋರಿಸ್ತಾ ಇಲ್ಲ ಅಂತ ಹೇಳ್ತಿದ್ರಲ್ಲ, ಹಾಗಾಗಿ ಅದು ಒಂದು ಮನಸ್ಸಲ್ಲಿ ನನಗೆ ತುಂಬ ಬೇಜಾರಿತ್ತು, ಗಿಲ್ಟ್ ಕಾಡ್ತಾಯಿತ್ತು, ಹಾಗಾಗಿ ಬಂದೆ ನೋಡ್ಕೊಂಡು ಹೋಗೋಕ್ಕೆ ಅಂತ ಹೇಳ್ತಾಳೆ ಅರುಂಧತಿ. ಹಾಗೇನಿಲ್ಲಮ್ಮ, ಕುತ್ಕೊಳ್ಳಮ್ಮ, ಆ ಥರ ಏನಿಲ್ಲ, ಅಣ್ಣನ ನೀನು ಚೆನ್ನಾಗಿ ನೋಡ್ಕೊಂಡಿದ್ದೀಯ, ಅದೇ ನನಗೆ ಖುಷಿ, ನಾನು ಆ ಥರ ಯಾವತ್ತೂ ಫೀಲ್ ಮಾಡ್ಕೊಂಡಿಲ್ಲ, ಅಣ್ಣ ಚೆನ್ನಾಗಿದ್ರೆ ಮನೇಲಿ ಎಲ್ಲರೂ ಚೆನ್ನಾಗಿರ್ತಾರೆ, ಅದು ನೀನು ನನಗೆ ಕಲಿಸ್ಕೊಟ್ರೋ ಪಾಠ ಅಂತ ಹೇಳ್ತಾನೆ ಭರತ್. ಅದಕ್ಕೆ ಹಾಗೇನಿಲ್ಲ ಕಂದ, ನಾನು ಎಲ್ಲಿ ನಿನಗೆ ಪ್ರೀತಿ ಕಮ್ಮಿ ಮಾಡಿದ್ದೀನೋ ಏನೋ ಅನ್ನಿಸ್ತಾ ಇದೆ ನನಗೆ ಅಂತ ಹೇಳ್ತಾಳೆ. ಅದಕ್ಕೆ ಹಾಗೇನಿಲ್ಲಮ್ಮ, ನೀನೇನು ವರಿ ಮಾಡ್ಕೋಬೇಡ, ನಾನು ಆ ಥರ ಏನೂ ತಿಳ್ಕೊಂಡಿಲ್ಲ, ನೀನು ಚೆನ್ನಾಗಿರು, ನೀನು ಮಾಡ್ತಾ ಇರೋದೇ ಸರಿಯಮ್ಮ ಅಂತ ಹೇಳ್ತಾಳೆ. ಸರಿ ಆಯಿತು ಕಂದ, ನೀನು ಮಲ್ಕೋ, ನಾನು ಹೋಗ್ತೀನಿ ಅಂತ ಹೇಳಿ ಹೊರಡ್ತಾಳೆ ಅರುಂಧತಿ ಅಲ್ಲಿಂದ. ಆಮೇಲೆ ಅನುರಾಧಗೆ ಒಂದು ಪೋಸ್ಟ್ ಬರುತ್ತೆ, ಕೊರಿಯರ್ ತೊಗೊಂಬರ್ತಾರೆ. ಮೇಡಮ್ ಕೊರಿಯರ್ ಅಂತ ಹೇಳ್ತಾರೆ. ನನಗೆ ಕೊರಿಯರ್ ಬಂದೈತಾ, ಏನು ಕೊರಿಯರು ಅಂತ ಅನುರಾಧ ಕೇಳಿದಾಗ, ಏನೋ ಗೊತ್ತಿಲ್ಲ ಮೇಡಮ್, ಇಲ್ಲೊಂದು ಸೈನ್ ಹಾಕ್ಬಿಡಿ ಅಂತ ಕೊರಿಯರ್ದನ್ನು ಹೇಳ್ತಾನೆ. ಸರಿ ಆಯ್ತು ಅಂತ ಸೈನ್ ಹಾಕ್ಬಿಟ್ಟು ಅವಳನ್ನ ಅದನ್ನು ಕೊರಿಯರ್ನ ಓಪನ್ ಮಾಡ್ತಾಳೆ. ಓಪನ್ ಮಾಡಿಬಿಟ್ಟು ಅವಳು ಶಾಕ್ ಆಗ್ಬಿಟ್ಟು ಸಾಹಿತ್ಯ ಫೋನ್ ಮಾಡ್ತಾಳೆ. ಏನಮ್ಮ ಸಾಹಿತ್ಯ ಇದನ್ನು ಕಳಿಸ್ಕೊಟ್ಟಿದೀಯಾ ಅಂತ ಕೇಳ್ತಾಳೆ. ಅದಕ್ಕೆ ಅವಳು ನಾನೇನು ಕಳಿಸಿದ್ದೀನಿ ಮೇಡಮ್ ಅಂತ ಅವಳು ಅಂತಾಳೆ. ಕೊರಿಯರ್ ಕಳಿಸಿದೀಯಲ್ಲ ಅಂತಂದರೆ, ಇಲ್ಲ ಮೇಡಮ್ ನಾನೇನು ಕಳಿಸಿಲ್ಲ ಅಂತ ಹೇಳ್ತಾಳೆ. ಹೌದಾ, ನೀನೇನು ಕಳಿಸಿಲ್ವಾ, ಸರಿ ಇರು ನಿನಗೊಂದು ಫೋಟೋ ಸೆಂಡ್ ಮಾಡ್ತೀನಿ ಅಂತಂದ್ಬಿಟ್ಟು ಆ ತಕ್ಷಣವೇ ಸೆಂಡ್ ಮಾಡ್ತಾಳೆ. ಸೆಂಡ್ ಮಾಡಿದಾಗ ಅವಳು ಅದನ್ನು ಫೋಟೋ ನೋಡಿಬಿಟ್ಟು ಶಾಕ್ ಆಗಿಬಿಡ್ತಾಳೆ ಸಾಹಿತ್ಯ. ಅದೇ ಟೈಮಲ್ಲಿ ಅನುರಾಧ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿ ನೋಡಿದು ಕಳಿಸಿದೀಯಲ್ಲ, ಮತ್ತು ಇನ್ಯಾರು ಕಳಿಸಿದ್ದು ಅಂತ ಕೇಳಿದಾಗ, ಇಲ್ಲ ಮೇಡಮ್ ನಾನೇನು ಕಳಿಸಿಲ್ಲ ಏನಿಲ್ಲ ಅಂತಂದಾಗ ಅವಳಿಗೆ ಶಾಕ್ ಆಗುತ್ತೆ. ಹೌದಾ, ನೀನು ಕಳಿಸಿಲ್ವ, ಮತ್ತೆ ಇನ್ಯಾರು ಕಳಿಸಿದ್ರು, ಹಾಗಾದರೆ ಅವಳೇ ಕಳಿಸಿರಬೇಕು ಅಂತ ಹೇಳಿದಾಗ ಅನುರಾಧ ಅದಕ್ಕೆ ಸಾಹಿತ್ಯ ಕೇಳ್ತಾಳೆ, ಅವಳ ಯಾರು ಮೇಡಮ್ ಅಂತ ಕೇಳಿದಾಗ, ಏನಿಲ್ಲ ಸರಿ ಇರು ನಾನು ಫೋನ್ ಇಡ್ತೀನಿ, ಆಮೇಲೆ ಕಾಲ್ ಮಾಡ್ತೀನಿ ನಿನಗೆ ಅಂತೇಳಿ ಕಟ್ ಮಾಡಿಬಿಡ್ತಾಳೆ ಫೋನ್ ಅನುರಾಧ. ಅದೇ ಟೈಮಲ್ಲಿ ನಾನು ಕಳಿಸಿಲ್ಲ ಏನಿಲ್ಲ, ಇನ್ಯಾರು ಕಳಿಸಿದ್ದರು ಅಂತ ಅಂದ್ಬಿಟ್ಟು ಮತ್ತೆ ಫೋಟೋಗ್ರಾಫರನಿಗೆ ಫೋನ್ ಮಾಡ್ತಾಳೆ ಸಾಹಿತ್ಯ. ಸರ್ ನಿನ್ನೆ ಏನಾರು ನೀವು ಫೋಟೋ ತೆಗೆದಿದ್ರಾ ಅಂತ ಕೇಳಿದಾಗ, ನಿನ್ನೆ ಆಗಿರೋ ಗಲಾಟೆಯಲ್ಲಿ ನಾನೇನಾರು ಫೋಟೋ ತೆಗೆದಿದ್ರೆ ನಾನೇ ಪ್ರೇಮಲ್ಲಿ ಆಗೋಗ್ತಿದ್ದೆ ಮೇಡಮ್, ಅದಕ್ಕೆ ನಾನು ಯಾವ ಫೋಟೋನೂ ತೆಗ್ದಿಲ್ಲ ಏನಿಲ್ಲ, ಬಂದಿರೋ ಕೆಲಸನೂ ಆಗಿಲ್ಲ ಅಂತ ಹೇಳಿದಾಗ ಸರಿ ಸರ್ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಆಮೇಲೆ ಸೆಕ್ಯೂರಿಟಿ ಹತ್ರ ಬಂದುಬಿಟ್ಟು ಕೇಳ್ತಾಳೆ, ನಿನ್ನೆ ಯಾರನ್ನ ಬಂದಿದ್ರ ಫೋಟೋಗ್ರಾಫರ್ ಬಂದೋದ್ಮೇಲೆ ಅಂತ ಕೇಳ್ತಾಳೆ. ಇಲ್ಲ ಬಂದಿಲ್ಲ ಅಂತ ಸೆಕ್ಯೂರಿಟಿ ಹೇಳ್ತಾನೆ. ಸರಿ ಆಯಿತು, CCTV footage ತೆಗೀರಿ ನೋಡೋಣ ಅಂದಾಗ ಆ ಫೋಟೋಗ್ರಾಫರ್ ಬಂದೋಗಿರೋದು ಮಾತ್ರ ಫುಟೇಜ್ ಇರುತ್ತೆ, ಮತ್ತು ಬೇರೆ ಯಾವ್ದು ಇರಲ್ಲ, ಸರಿ ಆಯಿತು ಅಂತ ಹೊರಡ್ತಾಳೆ. ಅಲ್ಲಿಂದ ಹೊರಟಾಗ ಕರ್ಣಗೆ ಹುಷಾರಿರಲ್ಲ ಏನಿಲ್ಲ. ಆವಾಗ ಕೇಳ್ತಾಳೆ, ಏನಾಗಿದೆ ಕರ್ಣ, ಯಾಕೆ ಈ ಥರ ಡಲ್ಲಾಗಿದ್ದೀರಾ ಅಂತಂದು ಹಣೆ ಮುಟ್ಟಿ ನೋಡ್ತಾಳೆ. ಅಯ್ಯೋ ತುಂಬ ಜ್ವರ ಬಂದಿದೆ, ಬನ್ನಿ ನಿಮಗೆ ಟ್ಯಾಬ್ಲೆಟ್ಸ್ ತೊಗೊಂಬರ್ತೀನಿ ಅಂತ ಹೇಳ್ತಾಳೆ. ಏನಿಲ್ಲ, ನಾನಿವತ್ತು ಇಂಪಾರ್ಟೆಂಟ್ ಕ್ಲೈಂಟ್ ಮೀಟಿಂಗ್ ಹೋಗಬೇಕು, ಬರ್ತೀನಿ, ಅವ್ರು ಮೀಟ್ ಮಾಡಿ ಬರ್ತೀನಿ, ಅಮ್ಮನಿಗೆ ಏನೂ ಹೇಳೋಕ್ಕೆ ಹೋಗಬೇಡಿ, ಅಮ್ಮ ಮತ್ತೆ ಕಳಿಸ್ಕೊಡಲ್ಲ, ನಾನು ಆದಷ್ಟು ಬೇಗ ಬರ್ತೀನಿ ಮುಗಿಸ್ಕೊಂಡು ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಸಾಹಿತ್ಯ ಅಂತಾಳೆ, ಹುಷಾರಿಲ್ಲ ಏನಿಲ್ಲ ಇವರು ಹೊರಟ್ರಲ್ಲ ಅಂತ ಸುಮ್ಮನಾಗ್ಬಿಡ್ತಾಳೆ. ಆಮೇಲೆ ಅದೇ ಟೈಮಲ್ಲಿ ಅರುಂಧತಿ ಕರ್ಣ ಅಂತ ಕೂಗ್ತಾಳೆ. ಆವಾಗ ಅಮ್ಮ ಕ್ಲೈಂಟ್ ಮೀಟಿಂಗ್ ಐತೆ ಅಮ್ಮ ಇವತ್ತು ಅರ್ಜೆಂಟ್ ಹೋಗಿ ಬರ್ತೀನಿ ಅಂತಂದು ಆಶೀರ್ವಾದ ತೊಗೊಂಡು ಹೋಗ್ತಾನೆ. ಹೋಗು ಹೋಗು, ತುಂಬ ಒಳ್ಳೆ ಕ್ಲೈಂಟೇ ಸಿಗ್ತಾರೆ ಇವತ್ತು ನಿನಗೆ ಅಂತ ಅವಳು ಅಂತಾಳೆ. ಆಮೇಲೆ ಹೀಗೆ ಫೋಟೋ ನೋಡ್ತಿರ್ತಾಳೆ ಅರುಂಧತಿ, ಇನ್ನೇನು ಮಾಡೋಕೆ ಹೊರಟಿದ್ದಾಳೋ ಏನೋ ಅಂತ ಅನುರಾಧ ಯೋಚನೆ ಮಾಡ್ತಿರುವಾಗ ಮತ್ತೆ ಅರುಂಧತಿ ಕಾಲ್ ಮಾಡ್ತಾಳೆ. ನೋಡ್ದಾ ನಾನು ಕಳಿಸಿರೋ ಗಿಫ್ಟ್ ಸಿಕ್ತಾ ನಿನಗೆ ಅನು ಅಂತ ಕೇಳ್ತಾಳೆ. ಏನು ಮಾಡೋಕೆ ಹೊರಟಿದೀಯ ನೀನು ಇನ್ನೂ ಅಂತ ಕೇಳ್ತಾಳೆ. ನೀನು ಹೇಳಿದ್ದೆಲ್ಲ ನಿನ್ನ ಸೊಸೆಗೆ ಫ್ಯಾಮಿಲಿ ಫೋಟೋ ಬೇಕು ಅಂತ ಅವಳ ಕೈಯಲ್ಲಿ ಕಳ್ಸೋಕ್ಕಾಗಿಲ್ಲ, ಅದಕ್ಕೆ ನಾನೇ ತೆಗೆದ್ಬಿಟ್ಟು ಕಳಿಸ್ಬಿಟ್ಟೆ, ಅವಳು ಮರೆತರು ನಾನು ಮರೆಯೋಕ್ಕಾಗಲ್ವಲ್ಲ, ಅದಕ್ಕೆ ನಾನು ಕಳಿಸ್ದೆ ಅಂತ ಹೇಳ್ತಾಳೆ. ಛೀ, ನಿನ್ನ ದುರ್ಬುದ್ಧಿ ಇನ್ನೂ ಬಿಡಲ್ವಲ್ಲ ಅಂತ ಅಂತಾಳೆ. ನೀನು ಎಷ್ಟು ಏನೆಲ್ಲ ನಿನ್ನ ಸೊಸೆಗೆ ಹೇಳ್ಕೊಟ್ಟು ನೋಡೋಕೆ ನೋಡ್ತೀಯೋ ಅದೇ ಇದರಲ್ಲೇ ನಿನ್ನ ಮಗನಿಗೆ ಏನು ತೊಂದರೆ ಕೊಡಬೇಕು, ಏನು ಶಿಕ್ಷೆ ಕೊಡಬೇಕು ಆ ಥರ ಕೊಡ್ತಾನೆ ಇರ್ತೀನಿ, ತೊಂದರೆ ಕೊಡ್ತಾನೆ ಇರ್ತೀನಿ ನಿನ್ನ ಮಗನಿಗೆ. ನೀನು ಎಷ್ಟು ಹೆಚ್ಕೊತ ಹೋಗ್ತೀಯೋ ಅಷ್ಟೇ ನಿನ್ನ ಮಗನಿಗೆ ನಾನು ಕಾಟ ಕೊಡ್ತಾನೆ ಇರ್ತೀನಿ ಅಂತ ಹೇಳ್ತಾಳೆ ಅರುಂಧತಿ ಅನುಗೆ. ಆವಾಗ ಏನು ಮಾಡೋಕೆ ಹೊರಟಿದೀಯ ನೀನು ಹೇಳು ಅಂದಾಗ ಅವಳು ಹೇಳೋದಿಲ್ಲ, ನಕ್ಕೊಂತ ಫೋನ್ ಕಟ್ ಮಾಡ್ತಾಳೆ. ಅದೇ ಟೈಮಲ್ಲಿ ಇವನು ಹೊರಡ್ತಾನೆ ಕರ್ಣ, ಬಾಯ್ ಮಾಡಿಬಿಟ್ಟು ದಾರಿ ಮಧ್ಯದಲ್ಲಿ ಅವನಿಗೆ ಕೆಮ್ಮೆಲ್ಲ ಶುರುವಾಗುತ್ತೆ.
ಹಾಗೆ ಅನುರಾಧ ಸಾಹಿತ್ಯ ಫೋನ್ ಮಾಡ್ತಾಳೆ. ಸಾಹಿತ್ಯ, ಕರ್ಣನ ಇವತ್ತು ಆಚೆ ಕಳಿಸ್ಬೇಡಮ್ಮ, ಅವನಿಗೆ ಏನಾರ ತೊಂದರೆ ಆಗುತ್ತೇನೋ ಅನ್ನಿಸ್ತಾ ಇದೆ ಅಂತ ಹೇಳ್ತಾಳೆ. ಇಲ್ಲ ಮೇಡಮ್, ಇವಾಗ ತಾನೇ ಹೋದ್ರು ಅವರು, ಅರ್ಜೆಂಟಾಗಿ ಒಬ್ರನ್ನ ಕ್ಲೈಂಟ್ ಮೀಟ್ ಮಾಡಬೇಕಂತ ಹೋಗಿದ್ದಾರೆ ಅಂತ ಹೇಳ್ತಾನೆ. ಅಯ್ಯೋ ಹೋಗ್ಬಿಟ್ನಾ, ಯಾಕೆ ಕಳಿಸಿದೆಮ್ಮ ಅಂತ ಅಂದ್ಬಿಟ್ಟು, ಸರಿ ಇರು ನಾನು ಕಾಲ್ ಮಾಡ್ತೀನಿ ಅಂತ ಫೋನ್ ಕಟ್ ಮಾಡಿ ಕರ್ಣಕ್ಕೆ ಕಾಲ್ ಮಾಡ್ತಾಳೆ. ಆವಾಗ ಅವನು ಹೇಳ್ತಾನೆ, ಕರ್ಣ ಮೇಡಮ್ ನನಗೆ ಈ ಕ್ಲೈಂಟ್ ಮೀಟಿಂಗ್ ಇದೆ ಅದಕ್ಕೆ ಬಂದಿದ್ದೀನಿ, ಹೋಗ್ತೀನಿ ಬಿಡಿ ಅಂತ ಹೇಳ್ತಾನೆ. ಆವಾಗ ಕರ್ಣ ನೀನು ಮೊದಲು ಮನೆಗೆ ಹೋಗು ಅಂತ ಅನುರಾಧ ಹೇಳಿದಾಗ, ಇಲ್ಲ ಮೇಡಮ್ ನಾನು ಹುಷಾರಿಲ್ಲದ ನಿಮಗೆ ಗೊತ್ತಾಯ್ತಾ, ನಾನು ಚೆನ್ನಾಗೇ ಇದ್ದೀನಿ, ಪರವಾಗಿಲ್ಲ ನಾನು ಹೋಗ್ತೀನಿ ಅಂತ ಹೇಳ್ತಾನೆ. ಆಮೇಲೆ ಇಲ್ಲಿ ಭರತ್ ಕೇಳ್ತಾಳೆ, ಯಾವ ಕ್ಲೈಂಟ್ ಮೀಟಿಂಗ್ ಇದೆ ಅಂತ ಸಾಹಿತ್ಯ ಕೇಳ್ತಾಳೆ. ಆವಾಗ ಭರತ್ ಹೇಳ್ತಾನೆ, ಯಾವುದೂ ಇಲ್ಲ ಅತ್ತಿಗೆ, ಆ ಥರ ಏನಿದ್ರು ಮುಂಚೆ ನನಗೆ ಗೊತ್ತಾಗ್ತಾಯಿತ್ತು ಅಂತ ಅವ್ರ ಡ್ಯಾಡಿ ಕೇಳ್ತಾನೆ. ಆವಾಗ ಅವ್ರು ಹೇಳ್ತಾರೆ, ಇಲ್ಲ ನಾನು ಮುಂದಿನ ವಾರಕ್ಕೆ ಹಾಕಿದ್ದೀನಿ ಕ್ಲೈಂಟ್ ಮೀಟಿಂಗು, ಇವತ್ತು ನಾನು ಡೆಲ್ಲಿಗೆ ಹೋಗೋದೈತಿ ಅಂತ.